Hello guys, welcome to my channel Arpitha vlogs. ಇದು ನನ್ನ ಮೊದಲನೇ ವಿಡಿಯೋ. ಸೊ ಎಕ್ಸೈಟೆಡ್ ಯಾವ ಥರ ಇರುತ್ತೆ ಅಂತ. ನನ್ನ ಮೊದಲನೇ ವಿಡಿಯೋ ನಾನು ರಾಯರಿಗೆ ಪೂಜೆ ಮಾಡಿರೋದೇ ಆಗಿರಬೇಕು ಅಂದ್ಬಿಟ್ಟು ನಾನು ಫ್ರೆಶ್ ಅಪ್ ಆಗಿಬಿಟ್ಟು ನನ್ನ ಹಸ್ಬೆಂಡ್ ಹತ್ರ ಹೇಳ್ತಿದ್ದೆ, ಹೂವು ಖಾಲಿ ಆಗಿದೆ ತೊಗೊಂಬರ್ಬೇಕು ಅಂತ. ಸೊ ನನ್ನ ಹಸ್ಬೆಂಡ್ ಸರಿ ಆಯಿತು ನಡಿ ಹೋಗೋಣ ಅಂತ ಹೇಳಿದ್ರು. ಹೂವು ತಗೊಂಡೆ ಆ್ಯಂಡ್ ಅಲ್ಲೇ ಟೊಮೆಟೊ ಇರೋದ್ರಿಂದ ಟೊಮೆಟೊನೂ ತೊಗೊಬಿಟ್ಟು ನಾನು ಮನೆಗೆ ಬಂದೆ. ನನ್ನ ಹಸ್ಬೆಂಡ್ ಹಂಗೆ ಡ್ಯೂಟಿಗೆ ಹೋಗ್ತೀನಿ ಅಂತ ಹೇಳಿದ್ರು. ನೋಡಿ ನನ್ನ ಕೈಯಲ್ಲಿ ಏನಿದೆ ಅಂತ, ಜೋಳ. ಸೊ ಯಮ್ಮಿ, ನಂಗೆ ತುಂಬ ಇಷ್ಟ. ಜೋಳ ತಿನ್ಕೊಂಬಿಟ್ಟು ಇರುತ್ತಲ್ಲ ಮನೆ ಕೆಲಸ ಎಲ್ಲ ಸ್ಟಾರ್ಟ್ ಮಾಡಿಕೊಂಡೆ. ಈ ಮನೆ ಕೆಲಸ ಅಂತೂ ಎಷ್ಟು ಮಾಡಿದ್ರೂ ಮುಗಿಯೋದಿಲ್ಲ. ಆ್ಯಂಡ್ ಹೊಸ್ಲನ್ನೆಲ್ಲ ನೀಟಾಗಿ ತೊಳೆದ್ಬಿಟ್ಟು ಅರಿಶಿನ ಕುಂಕುಮ ಇಟ್ಕೊಳ್ಳೋಣ ಅಂತ ಇಟ್ಕೋತಾ ಇದ್ದೀನಿ. ಆ್ಯಂಡ್ ಇನ್ನೊಂದೇನು ಗೊತ್ತಾ ಗೈಸ್, ನನಗೆ ರಂಗೋಲಿ ಹಾಕೋಕ್ಕೆ ಬರೋದಿಲ್ಲ, ಬಟ್ ಟ್ರೈ ಮಾಡೋಣ ಅಂತ ಟ್ರೈ ಮಾಡ್ತಿದ್ದೀನಿ. ಯಾರೂ ಏನು ಅನ್ಕೋಬೇಡಿ. ಹೊರಗಡೆ ಅಂತೂ ಜಾಸ್ತಿ ಗಾಳಿ ಬರೋದ್ರಿಂದ ಯಾವಾಗಲೂ ಧೂಳಿರುತ್ತೆ, ಎಷ್ಟು ಕಸ ಗುಡಿಸಿದ್ರೂ ಧೂಳು ಬರ್ತಾನೇ ಇರುತ್ತೆ. ಆ್ಯಂಡ್ ಯಾರೋ ಹೇಳಿದರು ದೇವ್ರಿಗೆ ಪೂಜೆ ಮಾಡಬೇಕಾದ್ರೆ ಕೂದಲು ಬಿಟ್ಕೊಂಡು ಪೂಜೆ ಮಾಡಬಾರ್ದು ಅಂತ. ಸೊ ಅದಕ್ಕೋಸ್ಕರ ನಾನು ತಲೆ ಬಾಚ್ಕೊಬಿಡೋಣ ಅಂತ ಮತ್ತೆ ಫ್ರೆಶ್ ಅಪ್ ಆಗಿ ತಲೆ ಬಾಚ್ಕೋತಾ ಇದ್ದೀನಿ. ಮೊದಲೇ ನಾನು ಹಳೆ ಹೂವುಗಳನ್ನೆಲ್ಲ ತೆಗ್ದು ಕೆಳಗಡೆ ಹಾಕಿದ್ದೆ. ಸೊ ಅದಕ್ಕೋಸ್ಕರ ಹಂಗೆ ಇವಾಗ ಹೊಸ್ದಾಗಿ ರೆಡಿ ಮಾಡ್ತಾಯಿದ್ದೀನಿ. ಹಳೆ ಹೂವನ್ನೆಲ್ಲ ಕೆಳಗಡೆ ಇರೋದ್ರಿಂದ ಅದನ್ನೆಲ್ಲ ಎತ್ತಿ ನೀಟಾಗಿ ಕ್ಲೀನ್ ಮಾಡ್ಕೊಂಬಿಟ್ಟು ಈಚೆ ಬಿಸಾಕೋಣ ಅಂತ ಎತ್ತಿಡ್ತಾ ಇದ್ದೀನಿ. ನಮ್ಮ ರಾಯರು ತುಳಸಿ ಪ್ರಿಯರು ಅಂತ ಎಲ್ರಿಗೂ ಗೊತ್ತಿದೆ, ಹಾಗೆ ಅದಕ್ಕೋಸ್ಕರ ನಾನು ತುಳಸಿನೇ ತೊಗೊಬರ್ತೀನಿ ಯಾವಾಗಲೂ. ಆ್ಯಂಡ್ ನಾನು ಇಲ್ಲಿ ಕೆಳಗಡೆ ಇಟ್ಟಿರೋ 3 ಫೋಟೋನೂ ರಾಯರ್ದೇ, ಬೇರೆ ಫೋಟೋ ಮೇಲ್ಗಡೆ ಹಾಕಿದ್ದೀನಿ. ರಾಯರಿಗೆ ಅಲಂಕಾರ ಎಲ್ಲ ಚೆನ್ನಾಗಿ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ.
ದೇವ್ರ ಫೋಟೋಗೆ ಹೂವು ಎಲ್ಲ ಹಾಕ್ತಾಯಿದ್ದೀನಿ. ಆ್ಯಂಡ್ ಹಾಕಿದ್ದಾದಮೇಲೆ ದೀಪ ಹಚ್ಚೋಣ ಅಂದ್ಬಿಟ್ಟು ದೀಪ ಹಚ್ತಾಯಿದ್ದೀನಿ. ಇನ್ನೊಂದು ಗಾಯ್ಸ್, ನೀವು ನಂಬ್ತಿರೋ ಇಲ್ವೋ ಗೊತ್ತಿಲ್ಲ, ನಾನು ಬೇರೆ ವಿಡಿಯೋದಲ್ಲೆಲ್ಲ ನೋಡಿದ್ದೆ, ಕ್ಯಾಮ್ರಾ ಆನ್ ಮಾಡಿದ ತಕ್ಷಣ ಅದು ಹೆಂಗೆ ಹೂವು ಎಲ್ಲ ಬಿದ್ದುಬಿಡುತ್ತೆ ಅಂತ. ಆ್ಯಂಡ್ ಅದು ನಿಜ ಆಯಿತು. ನಾನು ಪೂಜೆ ಮಾಡಬೇಕಾದ್ರೆ ನಮ್ಮ ರಾಯರು ವರ ಕೊಟ್ಟರು ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಬಟ್ ಆ ಕ್ಲಿಪ್ ನಾನು ಹಾಕೋಕ್ಕೆ ಇಷ್ಟ ಇಲ್ಲ, ಹಾಕಿಲ್ಲ. ತುಂಬ ಅಂದರೆ ತುಂಬ ಖುಷಿ ಆಯಿತು. ಏನೋ ಒಂಥರ ಪಾಸಿಟಿವ್ ವೈಬ್. ಫೈನಲಿ ಪೂಜೆ ಎಲ್ಲ ಮುಗಿಸ್ದೆ. ನೋಡಿ, ಇದೇ ನಮ್ಮ ಮನೆ ರಾಯರು ಹೆಂಗೆ ಕಾಣಿಸ್ತಿದ್ದಾರೆ ಅಂತ ಕಮೆಂಟ್ ಮಾಡಿ. ಪೂಜೆ ಎಲ್ಲ ಆದಮೇಲೆ ಟೆಂಪಲ್ಗೆ ಹೋಗಿ ಬರೋಣ ಅಂದ್ಕೊಂಡೆ. ಇಲ್ಲೇ ನಮ್ಮ ಮನೆ ನಿಯರ್ ಇರೋದ್ರಿಂದ ಟೆಂಪಲ್ಗೆ ಹೋಗಿ ಬಂದೆ. Thank you for watching. Keep support me guys, like, subscribe and comment me. Thank you.